ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಅಂಡರ್ ತ್ರೀ ಮಿನಿಟ್ಸಲ್ಲಿ ನಮ್ಮ ಸ್ಮಾಲ್ ಐಸನ್ನು ಹೇಗೆ ಈ ರೀತಿ big eyes ಅಂದರೆ ದೊಡ್ಡದಾಗಿ ಮಾಡ್ಬೋದು ಅನ್ನೋದನ್ನ ನೋಡೋಣ. ವಿಡಿಯೋನ ಪೂರ್ತಿ ನೋಡಿ. ನಾನು ನಿಮ್ಮ ಪ್ರೀತಿ, welcome to Love's Makeup Kannada. First ನಾನಿಲ್ಲಿ ನನ್ನ I ಶ್ಯಾಡೋನ ಕ್ರಿಯೇಟ್ ಮಾಡ್ಕೋತೀನಿ. ಅದಕ್ಕೋಸ್ಕರ ನಾನು you can be ಅವರ ಪ್ರಿಟಿ ಆಲ್ ಸೆಟ್ ಪ್ಯಾಲೆಟನ್ನು ಯೂಸ್ ಮಾಡಿ ಒಂದು ಡಾರ್ಕ್ ಯೆಲ್ಲೋ ಕಲರ್ ಶೇಡಲ್ಲಿ ನನ್ನ ಟ್ರಾನ್ಸಿಷನ್ ಕ್ರಿಯೇಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾನು ನನ್ನ ಎರಡು ಐಸ್ಗೆ ಕ್ರಿಯೇಟ್ ಮಾಡಿಕೊಂಡು ನಂತರ ನಾನು ಒಂದು ಲೈಟ್ ರೆಡ್ ಕಲರ್ನ ತಗೊಂಡು ಈ ರೀತಿ all over the eyelid blend ಮಾಡ್ಕೋತೀನಿ ನನ್ನ ಕ್ರೀಸ್ವರೆಗೆ. ನನ್ನ ಎರಡು ಐಸ್ಗೆ I shadow apply ಮಾಡಿದ ನಂತರ ನಾನು ಮೆಬೆಲಿನ್ ಅವರ ಒಂದು ಐಲೈನರ್ನ ಯೂಸ್ ಮಾಡಿಕೊಂಡು ಈ ರೀತಿ ವಿಂಗ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ನಮ್ಮ ಐಸ್ ಬಿಗ್ಗರ್ ಆಗಿ ಕಾಣಿಸ್ಬೇಕು ಅಥವಾ ದೊಡ್ಡದಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ಐಸ್ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡಬೇಕಾಗತ್ತೆ. ನಾನು ಅದಕ್ಕೋಸ್ಕರ ನನ್ನ ವಿಂಗ್ನ ಡ್ರಾ ಮಾಡಿದ್ದೀನಿ. ವಿಂಗ್ ಡ್ರಾ ಮಾಡಿದ ನಂತರ ನಾನು ಈ ರೀತಿ ರೆಗ್ಯುಲರ್ ಐಲೈನರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನಂತರ ನಾವು ಈ ರೀತಿ ನಮ್ಮ ಇನ್ನರ್ ಕಾರ್ನರ್ಸಲ್ಲೂ ಕೂಡ ನಮ್ಮ ವಿಂಗ್ನ ಅಥವಾ ಲೈನ್ನ ಎಕ್ಸ್ಟೆಂಡ್ ಮಾಡಬೇಕಾಗತ್ತೆ. ಇದೇ ಬಂದು ಒಂದು ದೊಡ್ಡ ಟಿಪ್ ಅಂತ ಹೇಳ್ಬೋದು ನಮ್ಮ ಐಸ್ನ ಬಿಗ್ಗರ್ ಆಗಿ ಅಥವಾ ದೊಡ್ಡದಾಗಿ ಕಾಣಿಸೋದಕ್ಕೆ. ನೆಕ್ಸ್ಟ್ ನಾನಿಲ್ಲಿ ಸ್ಟೇ ಕ್ವರ್ಕಿ ಅವರ ಒಂದು ವೈಟ್ ಕಾಜಲನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ನ್ಯೂಡ್ ಕಾಜಲ್ನ ಕೂಡ ಯೂಸ್ ಮಾಡ್ಬೋದು. ಇದನ್ನು ನಮ್ಮ ವಾಟರ್ ಲೈನಲ್ಲಿ ಈ ರೀತಿ ಅಪ್ಲೈ ಮಾಡಿಕೊಂಡು ನಂತರ ನನ್ನ ವಾಟರ್ ಲೈನ್ ಕೆಳಗಡೆ ನಾನು ಈ ಬ್ಲ್ಯಾಕ್ ಕಾಜಲನ್ನು ಹಚ್ಕೋತೀನಿ. ಇದು ಬಂದು ಫೇಸಸ್ ಕೆನಡಾ ಅವರ ಒಂದು ಕಾಜಲ್ ಆಗಿರತ್ತೆ. ಈ ರೀತಿ ಮಾಡೋದ್ರಿಂದ ನಮ್ಮ I ball ಸೈಜನ್ನು ನಾವು ದೊಡ್ಡದು ಮಾಡೋದಕ್ಕೆ ಟ್ರೈ ಮಾಡಿದಾಗತ್ತೆ. ಇದರಿಂದ ನಮ್ಮ ಕಣ್ಣುಗಳು ದೊಡ್ಡದಾಗಿ ಬ್ಯೂಟಿಫುಲ್ಲಾಗಿ ಕಾಣೋದಕ್ಕೆ ಹೆಲ್ಪ್ ಮಾಡತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಬ್ಲೂ ಕಲರ್ I ಶ್ಯಾಡೋನ ತಗೊಂಡು ಈ ರೀತಿ ನನ್ನ ಕಾಜಲ್ ಕೆಳಗಡೆ ಅಪ್ಲೈ ಮಾಡಿ ಬ್ಲೆಂಡ್ ಮಾಡ್ಕೋತೀನಿ. ಇದು ಬಂದು ಆಪ್ಷನಲ್ ಆಗಿರುತ್ತೆ, ನೀವು ಕಾಜಲ್ ಅಪ್ಲೈ ಮಾಡಿ ಹಾಗೆ ಕೂಡ ಬಿಡ್ಬೋದು. ನಂತರ ನಾನು ವೇಗ ಅವರ ಐಲ್ಯಾಶ್ ಕರ್ಲರನ್ನು ಯೂಸ್ ಮಾಡಿ ನನ್ನ ಲ್ಯಾಶಸನ್ನು ಕರ್ಲ್ ಮಾಡಿಕೊಂಡೆ. ಇದು ಕೂಡ ಬಂದು ಒಂದು ಇಂಪಾರ್ಟೆಂಟ್ ಟಿಪ್ ಅಂತಲೇ ಹೇಳ್ಬೋದು ನಮ್ಮ ಐಸನ್ನು ಬ್ರಾಡ್ ಅಥವಾ ಬಿಗ್ ಆಗಿ ತೋರಿಸೋದಕ್ಕೆ. ನಂತರ ನಾನು ಮಸ್ಕಾರಾನ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಬಂದು ಮೆಬಲಿನ್ ಅವ್ರದ್ದು. ಇದನ್ನು ನಾನು ನನ್ನ ಅಪ್ಪರ್ ಹಾಗೆ ಲೋವರ್ ಲ್ಯಾಶಸ್ಗೆ ನೀಟಾಗಿ ಒಂದು ಗುಡ್ ಕೋಟ್ ಆಫ್ ಮಸ್ಕಾರಾನ ಅಪ್ಲೈ ಮಾಡ್ಕೋತೀನಿ. ಸೊ ಇದು ನನ್ನ ಫೈನಲ್ ಲುಕ್. ನೀವೇ ನೋಡ್ತಿರ್ಬೋದು ಡಿಫ್ರೆನ್ಸ್ ಹೇಗಿದೆ ಅಂತ ಹೇಳಿ. ಈ ಕಣ್ಣಿಗೆ ನಾನು ಯಾವುದೇ ಕಾಜಲ್ ಅಥವಾ ಐ ಮೇಕಪ್ನ ಮಾಡಿಲ್ಲ, ಎಕ್ಸೆಪ್ಟ್ I shadow. ಈ ಕಣ್ಣಿಗೂ ಹಾಗೆ ಆ ಕಣ್ಣಿಗೂ ನೀವು ಡಿಫ್ರೆನ್ಸ್ನ ನೋಡ್ಬೋದು. ಇದನ್ನು ನೀವು ಕೇವಲ ಅಂಡರ್ ತ್ರೀ ಮಿನಿಟ್ಸಲ್ಲಿ ಅಚೀವ್ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ Love's Makeup Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.